ಸಾಟಿ ಇಲ್ಲ, ಸಾಟಿ ಇಲ್ಲ M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಭ್ರೂಣ ಹತ್ಯೆ ಈ ಹೆಸರು ಕೇಳಿದ್ರೆ ಸಾಕು ಮಂಡ್ಯದ ಆಲೆಮನೆಯ ಕತೆ ಈಗಲೂ ಕೂಡ ಕಣ್ಮುಂದೆ ಬರುತ್ತೆ. ಆದ್ರೀಗ ಈ ಭ್ರೂಣ ಹತ್ಯೆಯ ಕರಾಳ ಕತೆ ಮತ್ತೊಮ್ಮೆ ಅನಾವರಣವಾಗಿದೆ. ಅದೆಲ್ಲಿ ಅಂತೀರಾ ನೀವೇ ನೋಡಿ.
ದಿಗ್ಭ್ರಮೆ, ಅಚ್ಚರಿ, ಆಘಾತ, ಕರುನಾಡು ಮತ್ತೊಮ್ಮೆ ಬೆಚ್ಚಿ ಬಿದ್ದಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಜಾಲದ ಕರಾಳತೆ ಬಯಲಾಗಿದೆ. ತಾಯಿ ಗರ್ಭದಲ್ಲೇ ಹೆಣ್ಣು ಭ್ರೂಣವನ್ನ ಹೊಸಕಿ ಹಾಕುವ ಪಾಪಿಗಳ ಕ್ರೌರ್ಯ ತಲ್ಲಣ ಸೃಷ್ಟಿಸಿದೆ. ಹೆಣ್ಣು ಶಕ್ತಿ, ಜೀವ ನೀಡುವ ತಾಯಿ ಹೆಣ್ಣು, ಜೀವನ ನೀಡುವ ಪತ್ನಿ ಹೆಣ್ಣು, ನಮ್ಮ ಭೂಮಿ ಹೆಣ್ಣು, ಪ್ರಕೃತಿಯೂ ಹೆಣ್ಣು ಅಂತಾರೆ. ದುರಂತ ಅಂದ್ರೆ ಇಷ್ಟಾದ್ರೂ ಕೆಲವರಿಗೆ ಹೆಣ್ಣು ಮಗು ಅಂದ್ರೆ ಅಸಡ್ಡೆ, ಹೆಣ್ಣು ಮಗು ಅಂದ್ರೆ ತಿರಸ್ಕಾರ. ಹೆಣ್ಣು ಮಕ್ಕಳನ್ನ ಹೊಟ್ಟೆಯಲ್ಲೇ ಕೊಂದು ಹಾಕೋ ಪಾಪಿಗಳು ನಮ್ಮಲ್ಲಿದ್ದಾರೆ. ಇಂತಹ ಪಾಪಿಗಳ ಖತರ್ನಾಕ್ ಜಾಲವನ್ನ ಮೈಸೂರಿನಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಭೇದಿಸಿದ್ದಾರೆ. ಹಚ್ಚ ಹಸಿರು ಆಹ್ಲಾದಕರ ವಾತಾವರಣ, ಈ ಸುಂದರ ತಾಣದ ನಡುವೆ ತಲೆ ಎತ್ತಿ ನಿಂತ ಐಷಾರಾಮಿ ಬಂಗಲೆ. ಆದ್ರಿಲ್ಲಿ ನಡೆಯುತ್ತಿದ್ದಿದ್ದು ಮಾತ್ರ ಕೊಲೆ, ಹೊಟ್ಟೆಯಲ್ಲಿರುವ ಭ್ರೂಣಗಳ ಹತ್ಯೆ. ಮೈಸೂರು ಜಿಲ್ಲೆಯ ಹುನಗನಹಳ್ಳಿ ಗ್ರಾಮದ ಹೊರವಲಯದಲ್ಲಿರುವ ಇದೇ ಐಷಾರಾಮಿ ಕಟ್ಟಡದಲ್ಲಿ ಹೆಣ್ಣು ಭ್ರೂಣಗಳ ಹತ್ಯೆ ನಡೆಯುತ್ತಿತ್ತು.
ಭ್ರೂಣ ಪತ್ತೆ ಹಾಗೂ ಭ್ರೂಣ ಹತ್ಯೆ ಎರಡೂ ಸಹ ಕಾನೂನು ಬಾಹಿರ. ನಿರಂತರವಾಗಿ ಆರೋಗ್ಯ ಇಲಾಖೆಯವರು ಇದನ್ನು ತಡೆಗಟ್ಟಲಿಕ್ಕೆ ಸಾಕಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಮೈಸೂರು ತಾಲೂಕು ಉನಗನಹಳ್ಳಿಯ ಒಂದು ತೋಟದ ಮನೆಯಲ್ಲಿ ಈ ರೀತಿಯಾದಂತಹ ಕೃತ್ಯವನ್ನು ಎಸಗ್ತಾ ಇದ್ರು. ಆ ಒಂದು ತೋಟದ ಮನೆಯನ್ನು ಸಹ ಸಾಕಷ್ಟು ಐಷಾರಾಮಿಯಾಗಿ ನಿರ್ಮಾಣವನ್ನ ಮಾಡ್ಕೊಂಡಿದ್ರು. ಹೊರಗಡೆಯಿಂದ ನೋಡಿದ್ರೆ ಯಾರೋ ಒಂದು ಫಾರ್ಮ್ ಹೌಸ್ ಅನ್ನ ಮಾಡ್ಕೊಂಡಿದ್ದಾರೆ, ಐಷಾರಾಮಿಯಾದಂತಹ ಕಟ್ಟಡವನ್ನ ಕಟ್ಕೊಂಡಿದ್ದಾರೆ ಅಂತೇಳಿ ಇದೇ ಒಂದು ಸ್ಥಳದಲ್ಲಿ ಒಂದು ರೀತಿಯಾಗಿ ಅನಧಿಕೃತವಾಗಿ ಸ್ಕ್ಯಾನಿಂಗ್ ಸೆಂಟರ್ನ ನಡೆಸ್ತಾ ಇದ್ರು.
ಇವರನ್ನ ನೀಚರು ಅನ್ನದೆ ಮತ್ತಿನ್ನೇನನ್ನೋಕ್ ಸಾಧ್ಯ ಹೇಳಿ? ಪ್ರಪಂಚಕ್ಕೆ ಇನ್ನು ಕಾಲಿಡದ ಪುಟ್ಟ ಜೀವವನ್ನ ತಾಯಿ ಗರ್ಭದಲ್ಲೇ ಕೊಲ್ಲೋಕೆ ಈ ಐನಾತಿಗಳು ರಣಹದ್ದುಗಳಂತೆ ಹೇಗೆ ಹೊಂಚಾಕಿದ್ದಾರೆ ನೋಡಿ.
ನೀವು ನೋಡ್ತಾ ಇರ್ಬೋದು ಈ ಒಂದು ಫಾರ್ಮ್ ಹೌಸ್ ಅನ್ನ. ಈ ಫಾರ್ಮ್ ಹೌಸ್ ಅಲ್ಲಿ ಗರ್ಭಿಣಿ ಮಹಿಳೆಯರನ್ನ ಕರೆದುಕೊಂಡು ಬಂದು ಆ ಲಿಂಗ ಪತ್ತೆ ಮಾಡುವಂತಹ ಕೆಲಸದಲ್ಲಿ ಎಲ್ಲರೂ ಸಹ ತೊಡ್ಕೊಂಡಿದ್ರು. ಮಾಹಿತಿ ದೊರೆತ ಹಿನ್ನೆಲೆಯಲ್ಲಿ ಎಲ್ಲೂ ಇಲ್ಲಿ ಬಂದು ಕಾರ್ಯಾಚರಣೆಯನ್ನ ನೇರವಾಗಿ ಮಾಡಲಾಗಿದೆ. ವರುಣಾ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತದೆ. ವರುಣಾ ಪೊಲೀಸರು ಸಹ ಈಗಾಗಲೇ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸ್ಥಳದಲ್ಲಿ ಗರ್ಭಿಣಿ ಮಹಿಳೆಯರನ್ನ ಕರ್ಕೊಂಡು ಬಂದು ಆ ಲಿಂಗ ಪತ್ತೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ರು. ಅದಕ್ಕೆ ಬೇಕಾದಂತಹ ಅಗತ್ಯ ಸಾಮಗ್ರಿ ಸಲಕರಣೆಗಳನ್ನು ಇಲ್ಲಿ ಇಟ್ಕೊಳ್ಳಲಾಗಿತ್ತು.
ಮನೆಗೆ ಗರ್ಭಿಣಿಯರನ್ನ ಕರೆತರ್ತಿದ್ದ ಕಿರಾತಕರು ಹಂತ ಹಂತವಾಗಿ ಇದೇ ಕಟ್ಟಡದಲ್ಲೇ ಭ್ರೂಣ ಹತ್ಯೆ ಮಾಡಿ ಮುಗಿಸ್ತಿದ್ರು.
ಮೊದಲ ಮಹಡಿಗೆ ಗರ್ಭಿಣಿ ಮಹಿಳೆಯರನ್ನ ಕರ್ಕೊಂಡು ಹೋಗಿ ಮೇಲ್ಭಾಗದಲ್ಲೇ ಒಂದು ಕೊಠಡಿಯನ್ನ ಕೊಠಡಿಯಲ್ಲಿ ಆ ಒಂದು ಸ್ಕ್ಯಾನಿಂಗ್ ಮಾಡುವಂಥದ್ದು. ಇದೀಗ ರಾಜ್ಯ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮೈಸೂರು ಮಂಡ್ಯ ಜಿಲ್ಲಾ ಆರೋಗ್ಯಾಧಿಕಾರಿಗಳು, ಅದೇ ರೀತಿಯಾಗಿ ವರುಣಾ ಪೊಲೀಸರು ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿ ಈ ಒಂದು ಸ್ಥಳವನ್ನು ಪತ್ತೆ ಹಚ್ಚಿರುವಂಥದ್ದು. ಅಷ್ಟೇ ಅಲ್ಲ, ಭ್ರೂಣ ಪತ್ತೆ, ಭ್ರೂಣ ಹತ್ಯೆ ಎರಡೂ ಕೆಲಸಗಳು ಆಗ್ತಾ ಇತ್ತು. ಇವೆರಡನ್ನೂ ಸಹ ರೆಡ್ ಹ್ಯಾಂಡ್ ಆಗಿ ಹಿಡಿಯುವಂಥ ಕೆಲಸವನ್ನು ಮಾಡಿದ್ದೇವೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.